ಶ್ರೀಹರಿ ಶ್ರೀ ಗುರುಭ್ಯೋ ನಮಃ. ಈ ಹಾಡು Purandaradaasara Rachane. ಮನೆಯೆಂಬಾಸೆಯು ಎನ್ನ ಮುಂದುಗೆಡಿಸುತ್ತಿದೆ, ಸುತರಾಸೆಯು ಎನ್ನ ಭಂಗಪಡಿಸುತ್ತಿದೆ. ಮನೆಯೆಂಬಾಸೆಯು ಎನ್ನ ಮುಂದುಗೆಡಿಸುತ್ತಿದೆ, ಸುತರಾಸೆಯು ಎನ್ನ ಭಂಗಪಡಿಸುತ್ತಿದೆ. ಧನದಾಸೆಯು ಎನ್ನ ದೈನ್ಯಪಡಿಸುತ್ತಿದೆ, ಧನದಾಸೆಯು ಎನ್ನ ದೈನ್ಯಪಡಿಸುತ್ತಿದೆ. ಇನಿತಾಸೆಯೊಳಿದು ಬುದ್ಧಿ ನಿನ್ನಲ್ಲಿ ನಿಲ್ಲುವಂತೆ ಮಾಡೋ, ಇನಿತಾಸೆಯೊಳಿದು ಬುದ್ಧಿ ನಿನ್ನಲ್ಲಿ ನಿಲ್ಲುವಂತೆ ಮಾಡೋ. ಸಿರಿಪುರಂದರ ವಿಠಲ, ಸಿರಿಪುರಂದರ ವಿಠಲ. ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ, ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ. ಸಮ್ಮತಿಂದ ನಾವುನೀವು ಸಾಟಿಮಾಡಿ ನೋಡುವ ಬನ್ನಿ, ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ. ಸಮ್ಮತಿಂದ ನಾವುನೀವು ಸಾಟಿಮಾಡಿ ನೋಡುವ ಬನ್ನಿ, ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ. ಹೇಮ ಹೊನ್ನು ಹಣಗಳಿಗೆ ಹೇರಳ ಭಯಗಳುಂಟು, ರಾಮನಾಮ ದ್ರವ್ಯಕ್ಕಿನ್ನು ಯಾರ ಭಯವಿಲ್ಲವಯ್ಯ. ಹೇಮ ಹೊನ್ನು ಹಣಗಳಿಗೆ ಹೇರಳ ಭಯಗಳುಂಟು, ರಾಮನಾಮ ದ್ರವ್ಯಕ್ಕಿನ್ನು ಯಾರ ಭಯವಿಲ್ಲವಯ್ಯ. ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ, ಸಮ್ಮತಿಂದ ನಾವುನೀವು ಸಾಟಿಮಾಡಿ ನೋಡುವ ಬನ್ನಿ, ನಿಮ್ಮಭಾಗ್ಯ ದೊಡ್ಡದೋ ನಮ್ಮಭಾಗ್ಯ ದೊಡ್ಡದೋ. ಕಡಗ ಕಂಠಮಾಲೆಗಳಿಗೆ ಕಳ್ಳರ ಅಂಜಿಕೆಯುಂಟು, ಅಡವಿ ತುಳಸಿ ಮಾಲೆಗಿನ್ನು ಯಾರ ಇಲ್ಲವಯ್ಯ. ಕಡಗ ಕಂಠಮಾಲೆಗಳಿಗೆ ಕಳ್ಳರ ಅಂಜಿಕೆಯುಂಟು, ಅಡವಿ ತುಳಸಿ ಮಾಲೆಗಿನ್ನು ಯಾರ ಅಂಜಿಕಿಲ್ಲವಯ್ಯ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಸಮ್ಮತಿಂದ ನಾವುನೀವು ಸಾಟಿ ಮಾಡಿ ನೋಡುವ ಬನ್ನಿ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ. ವ್ಯಾಪಾರ ಉದ್ಯೋಗಕ್ಕಿನ್ನೂ ವ್ಯಾಕುಲದ ಭಯ ಉಂಟು, ಗೋಪಾಳದ ವೃತ್ತಿಗಿನ್ನೂ ಗೊಡವೆ ಯಾರದಿಲ್ಲವಯ್ಯ. ವ್ಯಾಪಾರ ಉದ್ಯೋಗಕ್ಕಿನ್ನೂ ವ್ಯಾಕುಲದ ಭಯ ಉಂಟು, ಗೋಪಾಳದ ವೃತ್ತಿಗಿನ್ನೂ ಗೊಡವೆ ಯಾರದಿಲ್ಲವಯ್ಯ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಸಮ್ಮತಿಂದ ನಾವುನೀವು ಸಾಟಿ ಮಾಡಿ ನೋಡುವ ಬನ್ನಿ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ. ಸರಕುಬೆಲ್ಲ ತುಪ್ಪಧಾನ್ಯ ಸವೆತಿತೆಂಬ ಚಿಂತೆಯುಂಟು, ಹರಿನಾಮಾಮೃತಕ್ಕೆ ಯಾವ ಚಿಂತೆ ಇಲ್ಲವಯ್ಯ. ಸರಕುಬೆಲ್ಲ ತುಪ್ಪಧಾನ್ಯ ಸವೆತಿತೆಂಬ ಚಿಂತೆಯುಂಟು, ಹರಿನಾಮಾಮೃತಕ್ಕೆ ಯಾವ ಚಿಂತೆ ಇಲ್ಲವಯ್ಯ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಸಮ್ಮತಿಂದ ನಾವುನೀವು ಸಾಟಿ ಮಾಡಿ ನೋಡುವ ಬನ್ನಿ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ. ನಿಮ್ಮ ಭಾಗ್ಯ ಲಕ್ಷ್ಮೀ ದೇವಿ, ನಮ್ಮ ಭಾಗ್ಯ ನಾರಾಯಣನು, ನಮ್ಮ ನಿಮ್ಮ ಭಾಗ್ಯದೊಡೆಯ ಪುರಂದರ ವಿಠಲನು. ನಿಮ್ಮ ಭಾಗ್ಯ ಲಕ್ಷ್ಮೀ ದೇವಿ, ನಮ್ಮ ಭಾಗ್ಯ ನಾರಾಯಣನು, ನಮ್ಮ ನಿಮ್ಮ ಭಾಗ್ಯದೊಡೆಯ ಪುರಂದರ ವಿಠಲನು. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ ಸಮ್ಮತಿಂದ ನಾವುನೀವು ಸಾಟಿ ಮಾಡಿ ನೋಡುವ ಬನ್ನಿ. ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ. SRIHARI.